ನಮಸ್ತೆ. ಇರೋದು ಒಂದು ಜನ್ಮ, ಅದನ್ನು ಸುಖವಾಗಿ ಮಜವಾಗಿ ಆನಂದವಾಗಿ ಕಳೆಯೋಣ ಅನ್ನೋ ಆಸೆ ಇಚ್ಛೆ ಎಲ್ಲರಿಗೂ ಇರ್ತದೆ. ಭೌತಿಕವಾದಿಗಳು ಅಂದರೆ ಭೌತಿಕ ಪ್ರಪಂಚದಲ್ಲಿ ಹುಟ್ಟಿವಿ ಅಂದಾಗ ಎಲ್ಲವನ್ನು ಪಡ್ಕೊಂಡು ಇಂದ್ರಿಯ ಸುಖ ಲೋಲುಪತೆಗಳನ್ನು ಅನುಭವಿಸ್ಕೊಂಡು ಆನಂದವಾಗಿ ಕಾಲ ಕಳೀಬೇಕು ಅನ್ನೋದೊಂದು ಸಿದ್ಧಾಂತ ಹೇಳ್ತದೆ. ಇಲ್ಲಿ ಹುಟ್ಟಿ ಬಂದೀವಿ ಅಂದಾಗ ನಮ್ಮ ಇಂದ್ರಿಯಗಳು ತೃಪ್ತಿಯಾಗಬೇಕು, ನಮ್ಮ ದೇಹ ಮನಸ್ಸು ಸಂತೋಷವಾಗಿರಬೇಕು, ಆರೋಗ್ಯವಾಗಿರಬೇಕು, ಆನಂದವಾಗಿರಬೇಕು ಅಂತಂದರೆ ಸುಖವನ್ನು ಹೊಂದಬೇಕು. ಪಂಚೇಂದ್ರಿಯಗಳನ್ನು ಒಪ್ಪಲ್ಲ ಈ ಸಿದ್ಧಾಂತ. ಇದು ನಾಲ್ಕು ಏನೋ ತತ್ವಗಳನ್ನು ಒಪ್ಕೊಂಡದು. ಯಾವುದು? ಆಕಾಶ ಒಂದು ಬಿಟ್ಟು ವಾಯು, ಅಗ್ನಿ, ಜಲ ಮತ್ತು ಭೂಮಿ, ಅದೆಲ್ಲ ಪೃಥ್ವಿ ತತ್ವ, ಇದನ್ನು ಒಪ್ಕೊಂಡದು. ಯಾಕೆ ಹಿಂಗೆ ಅಂತಂದರೆ ಪ್ರತ್ಯಕ್ಷ ಕಾಣಿಸೋದಷ್ಟೇ ಸತ್ಯ. ಪ್ರತ್ಯಕ್ಷವಾಗಿ ಏನು ಅನುಭವಿಸ್ತೀವಲ್ಲ ಈ ನಾಲ್ಕು ತತ್ವಗಳಿಂದ ನಾವು ನೀರು ಕುಡಿತೀವಿ, ಬೆಂಕಿಯನ್ನು ಅನುಭವಿಸ್ತೀವಿ, ಗಾಳಿಯನ್ನು ಅನುಭವಿಸ್ತೀವಿ, ಭೂಮಿಯಿಂದ ಎಲ್ಲವನ್ನು ಪಡ್ಕೋತೀವಿ, ಅದಕ್ಕೆ ಇವು ಸತ್ಯ ಅಂತ ಹೇಳ್ತದದು. ಹಾಗೇನೆ ಸ್ವರ್ಗ ನರಕಗಳ ಕಲ್ಪನೆಯನ್ನು ಅಲ್ಲಗಳೆದು ಬಿಡ್ತದೆ ಈ ಸಿದ್ಧಾಂತ. ಇಲ್ಲ, ಅವೆಲ್ಲ ಇಲ್ಲ, ಸುಮ್ಮನೆ ಮನುಷ್ಯನನ್ನು ಹೆದರಿಸೋಕೆ ಇರುವಂಥ ಅಸ್ತ್ರಗಳು ಅಂತ ಹೇಳ್ತದೆ. ನೀನು ನಕ್ಕರೆ ಅದೇ ಸ್ವರ್ಗ, ಅತ್ತರೆ ಅದೇ ನರಕ, ನೀನೇ ಸಂತೋಷವಾಗಿಲ್ಲ ಅಂದರೆ ಎಲ್ಲಿಯ ಸ್ವರ್ಗ ಎಲ್ಲಿಯ ನರಕ ಅಂತ ಪ್ರಶ್ನೆ ಮಾಡಿ ಸಾಲ ಮಾಡಿಯಾದರೂ ತುಪ್ಪ ತಿನ್ನು ಅನ್ನೋ ನೀತಿಯನ್ನು ಹೇಳ್ಕೊಟ್ಬಿಟ್ಟು ನೋಡ್ರಿ ಪ್ರಪಂಚಕ್ಕೆ. ಅದು ಮಂಗ್ಯನ ಕೈಯಾಗ ಹೆಂಡ ಕೊಟ್ಟಂಗೆ ಆಗ್ಬಿಟ್ಟದು ಈಗ. ಈಗ ತೀರಾ ಇತ್ತೀಚೆಗೆ ಈ ತತ್ವ ಈ ಒಂದು ಸಿದ್ಧಾಂತವನ್ನು ಅಳವಡಿಸಿಕೊಳ್ಳದೆ ಇರುವಂಥವರೇ ಇಲ್ಲ ಅನ್ನೋ ಮಟ್ಟಕ್ಕೆ ಅವರ ಸಂಖ್ಯೆ ಜಾಸ್ತಿ ಆಗಿಬಿಟ್ಟಿದೆ. ಆ ತತ್ವದವರ ಸಂಖ್ಯೆ, ಸಿದ್ಧಾಂತದವರ ಸಂಖ್ಯೆ. E I E M I ಅಂತಿರಲಿ, E M I ಕಟ್ಟಿ ಆದರೂ ಸರಿ ಮನೆ ಮುಂದೊಂದು ಕಾರು, ಒಂದು ಬಂಗ್ಲೆ, ಒಂದು ನಾಲ್ಕು ಆಳು ಕಾಳು, ಏನೋ ಒಟ್ಟು ವೈಭವದ ಜೀವನ, ಮಟೀರಿಯಲಿಸ್ಟಿಕ್, ಮಟೀರಿಯಲಿಸಮ್, ಭೌತಿಕವಾದವನ್ನು ಈ ತತ್ವ ಬಹಳ ಮೋಟಿವೇಟ್ ಮಾಡ್ತದೆ. ಹೆಂಗಾರೆ ಇರು ಸಂತೋಷವಾಗಿ ಸುಖವಾಗಿ ಲಕ್ಸುರಿಯಾಗಿ ಬದುಕ್ಸ, ಲಕ್ಸುರಿ ಲೈಫ್. ಅದಕ್ಕೆ ಸಾಲ ಮಾಡಿಯಾದರೂ ತುಪ್ಪ ತಿನ್ನು ಅನ್ನೋದು, ಈ ಲೋನ್ ತೊಗೊಂಡಾದರೂ ಏನಾದರೂ ಮಾಡ್ಕೋ ಅನ್ನೋ ತತ್ವ ಇದು. ಈ ದೇವರು, ಧರ್ಮ, ಸ್ವರ್ಗ, ನರಕಗಳ ಕಲ್ಪನೆ ಯಾಕೆ ಬಂದಿರಬಹುದು? ಯಾಕಂದರೆ ಮನುಷ್ಯನ ಮನಸ್ಸು ಕಡಿವಾಣವಿಲ್ಲದ ಕುದುರೆ ಅಂತಿದ್ದ, ಅದು ಮೊದಲೇ ಕೆಟ್ಟ ಮಂಗ್ಯನಂತ ಮನವೇ ಮರ್ಕಟ ಅಂತೀವಲ್ಲ, ಅದನ್ನು ಕಟ್ಟಿ ಹಾಕಬೇಕು, ಇಂದ್ರಿಯಗಳ ನಿಗ್ರಹ ಮಾಡಬೇಕು, ಪಾಪ ಪುಣ್ಯಗಳು ಇವು ಕೆಟ್ಟ ಕೆಲಸಗಳಿಂದ ಮನುಷ್ಯ ದೂರ ಇರಲಿ, ಅವುಗಳ ಹೆದರಿಕೆಯಿಂದಲಾದರೂ ಆ ಕೆಟ್ಟದ ಮಾರ್ಗವನ್ನು ತುಳಿದೇ ಇರಲಿ ಅಂತ ಈಗ ಕಲ್ಪನೆ ಹುಟ್ಟಾಕಿರೋದು ವಿನಃ ಬೇಕಾಬಿಟ್ಟಿ ಏನು ಬದುಕಿ ಇನ್ನೊಬ್ಬರಿಗೆ ಮಾಡಬಾರ್ದನ್ನು ಮಾಡಿ ನೀನು ಮಾತ್ರ ಸುಖವಾಗಿರಪ್ಪ ಅಂತ ಯಾರೂ ಹೇಳೋಕ್ಕಾಗಲ್ಲ. ನಮ್ಮ ವಿಲಾಸಿ ಜೀವನಕ್ಕೆ ಬೇಕಾದಷ್ಟನ್ನು ದುಡಿದು ಪಡ್ಕೊಳ್ಳೋ ಹಕ್ಕು ನಮಗೆಲ್ಲರಿಗೂ ಇದೆ.
ಅದು ಕಿತ್ಕೊಂಡು ಇನ್ನೊಬ್ಬರನ್ನ ತುಳಿದು ದರೋಡೆ ಮಾಡಿ ಕಳ್ಳತನ ಮಾಡಿ ಯಾವುದೋ ಅನ್ಯಾಯ ಅನೀತಿ ಅಕ್ರಮ ಮಾರ್ಗದಿಂದ ಪಡ್ಕೊಳ್ಳೋ ಹಕ್ಕು ಅವಕಾಶಗಳು ದೇವರು ನಮಗೂ ಕೊಟ್ಟಿಲ್ಲ, ಬದುಕು ಕೊಟ್ಟಿಲ್ಲ, ಯಾರೂ ಕೊಟ್ಟಿಲ್ಲ, ಯಾವ ಸಿದ್ಧಾಂತನೂ ಹೇಳಿಲ್ಲ. ಸಾಲ ಮಾಡಿ ಆದರೂ ತುಪ್ಪ ತಿನ್ನು. ಸಾಲ ಮಾಡೋದೇ ತಪ್ಪು. ಗಂಡಸಿಗೆ ಸಾಲ ಮುಳುವಾದರೆ ಹೆಣ್ಣಿಗೆ ಏನೋ ಮುಳು ಅಂತ ಹೇಳ್ತಾರಲ್ಲ, ಆದರೂ ಕೂಡ ನಿನಗೆ ಶಕ್ತ್ಯಾನುಸಾರ ಮುಟ್ಸೋವಂಥ ಶಕ್ತಿ ಇತ್ತಪ್ಪ ಅಂದರೆ ಸಾಲ ಮಾಡು, ಸರಿಯಾಗಿ ಬದುಕಪ್ಪ, ವಿಲಾಸಿಯಾಗಿ ಬದುಕು, ಆರೋಗ್ಯವಾಗಿ ಬದುಕು, ಶ್ರೀಮಂತಿಕೆಯನ್ನು ಹೊಂದು ಅನ್ನೋ ಅರ್ಥದಾಗ ಹೇಳಿದ್ದನ್ನು ನಾವು ತಪ್ಪಾಗಿ ಅರ್ಥ ಮಾಡ್ಕೊಂಡು ಬರೀ ಸಾಲ ಮಾಡಿನೇ ಸಾಯೋದಲ್ಲ. ಇದು ಯಾವ ಸಿದ್ಧಾಂತ ರೀ, ಈ ರೀತಿ ಸಾಲ ಮಾಡಿ ತುಪ್ಪ ತಿನ್ನು ಅಂತ ಹೇಳಿದ ಸಿದ್ಧಾಂತ ಅಂತ ಪ್ರಶ್ನೆ ಮಾಡ್ಬೋದೇನೋ. ಇದು ಚಾರ್ವಾಕ ಸಿದ್ಧಾಂತ, ಭೌತಿಕವಾದವನ್ನು ವಾಸ್ತವವಾದವನ್ನು ಒಪ್ಕೊಂಡಂಥ ಸಿದ್ಧಾಂತ. ಪ್ರಪಂಚಕ್ಕೆ ಬಂದೀವಿ ಅಂದಾಗ ಎಲ್ಲ ಸುಖ ಸಂತೋಷಗಳನ್ನು ಅನುಭೋಗಿಸಿನೇ ಸಾಯಬೇಕು ಅಂತ ಕರಾರುವಕ್ಕಾಗಿ ಹೇಳಿದಂಥ ಸಿದ್ಧಾಂತ ಇದು. ಚಾರ್ವಾಕ್ ಅನ್ನುವಂಥ ಮುನಿ ಅವನ ಹೆಸರು, ಅವನು ಹುಟ್ಟಾಕಿದ ಸಿದ್ಧಾಂತ ಇದು. ಚಾರ್ ಅಂತಂದರೆ ಮೃದುವಾದ, ಸಿಹಿಯಾದ, ಮಧುರವಾದ, ವಾಕ್ ಅಂದರೆ ಮಾತು. ಸಿಹಿ ಸಿಹಿಯಾದ ಮಧುರವಾದಂಥ ಮಾತಾಡಿ ಜನರಿಗೆ ಉಪದೇಶ ಮಾಡಿ, ಹೌದಪ್ಪ ಇವ ಹೇಳೋ ಸತ್ಯ ಅನ್ನೋ ಹಂಗೆ ಮಾಡಿ ಆತ ಏನೋ ತನ್ನ ಸುಖ ಅನುಭವಿಸೋ ರೀತಿಯೊಳಗೆ ಬದುಕಿ ಹೋಗ್ಬಿಟ್ಟ. ಆ ಸಿದ್ಧಾಂತ ನಮ್ಮ ಇವತ್ತಿನ ಜನಕ್ಕೆ ಬಹಳ ಹಿಡಿಸಿಬಿಟ್ಟದು. ತೀರಾ ಇವತ್ತಿನ ಪೀಳಿಗೆಗೆ ಇರೋದೊಂದು ಜನ್ಮ, ಮಜಾ ಮಾಡಿ ಸಾಯೋಣ, ಹುಟ್ಟಿ ಬದಲಿಕ್ಕೆ ಹುಲ್ಲು ಬೀಜ ಇದು ಮತ್ತು ಮತ್ತು ಅದಕ್ಕೆ ಎಲ್ಲನೂ ಅನುಭವಿಸೋಣ ಅಂತ ಅನ್ನೋ ತರಾತುರಿ ಒಳಗೆ ಯಾರಿಗೆ ಏನು ತೊಂದರೆ ಕೊಡ್ತಾ ಇದ್ದೀವಿ, ಏನು ಕೆಟ್ಟ ಪರಿಣಾಮ ಆಗ್ತಿದೆ ಅದರಿಂದ, ನಾವೇನು ಅನುಭವಿಸ್ತಾ ಇದ್ದೀವಿ, ಇನ್ನೊಬ್ರಿಗೇನು ಅನುಭವಿಸ್ಕೊಡ್ತಾ ಇದ್ದೀವಿ, ಏನೂ ಪರಿಕಲ್ಪನೆ ಇಲ್ಲದೇ ಬೇಕಾಬಿಟ್ಟಿ ಬೇಕಾಬಿಟ್ಟಿಯಾಗಿ ತಮ್ಮ ಮನಸ್ಸಿಗೆ ಬಂದಂತೆ ನಡ್ಕೊಂಡು ಈ ಸಿದ್ಧಾಂತಕ್ಕೂ ಸಹಿತ ಕಪ್ಪು ಮಸಿ ಬಳಿದು, ತಮ್ಮ ಜೀವನಕ್ಕೂ ಸಂಪೂರ್ಣ ಕಪ್ಪು ಮಸಿಯಿಂದಲೇ ಬಳ್ಕೊಂಡು ದುರಂತಕ್ಕೀಡಾಗ್ತಾ ಇರೋದೊಂದು ವಿಷಾದಕರ ಸಂಗತಿ ಅಂತ ಹೇಳ್ತಾ, ಅದಲ್ಲ ಆ ಸಿದ್ಧಾಂತ ಹೇಳಿದ್ದು ಸಕ್ರಮ ಮಾರ್ಗದಲ್ಲಿ ಶ್ರಮಪಟ್ಟು ಸಂತೋಷವನ್ನು ಅನುಭವಿಸು, ಅಕ್ರಮ ಮಾರ್ಗಕ್ಕೆ ಹೋಗಿ ಏನೇನೋ ಅನ್ಯಾಯ ಅನೀತಿಗಳನ್ನು ಮಾಡಿ ಬೇರೆಯವ್ರಿಗೆ ತೊಂದರೆ ಕೊಟ್ಟು ನೀನು ಸುಖ ಅನುಭವಿಸು ಅಂತ ಆ ಸಿದ್ಧಾಂತ ಹೇಳಿಲ್ಲ. ಅದೇನು ಹೇಳ್ತದೆ, ಇಂದ್ರಿಯಗಳ ಸಂವೇದನೆಗೆ ಸಿಲುಕುವಂಥದ್ದು ಮಾತ್ರ ಸತ್ಯ. ಕನಸುಗಳು, ಆಸೆಗಳು, ಕಲ್ಪನೆಗಳು, ಭಾವನೆಗಳು ಅವುಗಳ ಬೆನ್ನತ್ತಿ ಹೋದರೆ ಬದುಕಿನಲ್ಲಿ ಸುಖ ಅನುಭವಿಸೋಕ್ಕಾಗಲ್ಲ. ಆದ್ದರಿಂದ ಅವೆಲ್ಲ ಊಹಾಪೋಹಗಳನ್ನು ಬಿಟ್ಟು ನಿಮ್ಮ ಇಂದ್ರಿಯ ಗಮ್ಯವಾದಂಥ ಸಂಗತಿಗಳನ್ನು ಮಾತ್ರ ನಂಬ್ರಿ. ಇಲ್ಲಿ ನೋಡ್ತಾ ಇದ್ದೀನಿ, ಇಲ್ಲಿ ಕೂತೀನಿ ನಾನು, ಇಷ್ಟೆಲ್ಲ ನೋಡ್ತಾ ಇದ್ದೀನಿ, ಇದು ಸತ್ಯ. ಅದು ಎಲ್ಲೋ ಇರುವಂಥ ಜೋಗ್ ಫಾಲ್ಸನ್ನು ನನ್ನ ಕಲ್ಪನೆಯೊಳಗೆ ತೊಗೊಂಡ್ರೆ ಹೆಂಗದ ಯಾರಿಗೆ ಗೊತ್ತು, ಸುಮ್ಮನೆ ಕಲ್ಪನೆ, ಅದು ಸತ್ಯ ಅಲ್ಲ. ಹೋಗಿ ಪ್ರತ್ಯಕ್ಷ ನೋಡಿದಾಗ ಮಾತ್ರ ಅದು ಸತ್ಯ ಅಂತ ಸತ್ಯದ ವಾದವನ್ನು ಒಪ್ಕೊಂಡಂಥ ಸಿದ್ಧಾಂತ ಚಾರ್ವಾಕ್ ಸಿದ್ಧಾಂತ. ಇದು ವಾಸ್ತವವಾದಿನೇ ವಿನಃ ಯಾವುದನ್ನು ಅಲ್ಲಗಳೆದಿಲ್ಲ, ಕೆಟ್ಟದ್ದನ್ನು ಹೇಳಿಲ್ಲ. ಧನ್ಯವಾದ.